Drone prathapa ಅವರು ಇದೀಗ Sangeetha ದೀದಿ ಅವರ ಮನೆಗೆ ಬಂದಿದ್ದಾರೆ. ಇತ್ತೀಚೆಗಷ್ಟೇ Sangeetha ಅವರ ಮಾರಿಗೋಲ್ಡ್ ಎಂಬ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಒಂದು ಸಿನಿಮಾ ಉತ್ತಮವಾದಂಥ ರೆಸ್ಪಾನ್ಸ್ ಜೊತೆಗೆ ಉತ್ತಮವಾದಂಥ ಮೆಸೇಜ್ ಇರುವಂಥ ಸಿನಿಮಾ ಎಲ್ಲ ಕ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಒಳ್ಳೆ ಸಪೋರ್ಟ್ ಕೂಡ ಮಾಡಿದ್ದಾರೆ. Drone prathapa ಅವ್ರಿಗೂ ಕೂಡ ಇನ್ವೈಟೇಷನ್ ಬಂತು. ಅದೇ ರೀತಿ Sangeetha ಅವರ ಒಂದು ಸಿನಿಮಾ ನೋಡೋಕ್ಕೆ Prathapa ಅವರು ಥಿಯೇಟರ್ಗೆ ಹೋಗ್ತಾರೆ. ನಂತರದಲ್ಲಿ ಎಲ್ಲ ಮುಗಿಸ್ಕೋತಾರೆ. ಪ್ರೀಮಿಯರ್ ಶೋಗೆ Prathapa ಅವರು ಇದೇ ಮೊದಲ ಬಾರಿಗೆ ಹೋಗಿದ್ದು ಬಹಳಷ್ಟು ಜನ ಖುಷಿ ಪಟ್ಟಿದ್ದಾರೆ. ನಂತರದಲ್ಲಿ Prathapa ಅವರು Sangeetha ದೀದಿ ಅವರ ಮನೆಗೆ ಹೋಗ್ತಾರೆ. ಸ್ವಲ್ಪ ಸಮಯವನ್ನು ಕಳೀತಾರೆ. Sangeetha ಅವರ ಮನೆಯಲ್ಲಿ ಊಟವನ್ನು ಕೂಡ ಮಾಡ್ತಾರೆ. Sangeetha ಅವರ ಒಂದು ಅತ್ತಿಗೆಯನ್ನು ಕೂಡ Prathapa ಅವರ ಒಂದು ಆಟವನ್ನು ಮೆಚ್ಕೊಂಡಿದ್ದಾರೆ. ಎರಡನೇ ಪ್ಲೇಸ್ ಪಡೆದುಕೊಂಡಂಥ Prathapನ ಪ್ರತಿಯೊಬ್ಬರು ಸಹ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಅಂತ ಅದ್ಭುತವಾದಂಥ ವ್ಯಕ್ತಿ Prathapa. Prathapನ ತುಂಬ ಜನ ಸಹ ಮೆಚ್ಕೊಂಡಿದ್ರು. ಬಹಳಷ್ಟು ಜನ ಕೂಡ ದುಬೈಗೆ ಹೋಗಿ ಬಂದ್ಮೇಲೆ ಅಂತೂ Prathapನ ಇನ್ನಷ್ಟು ಇಷ್ಟಪಡೋಕ್ಕೆ ಶುರು ಮಾಡಿದ್ದಾರೆ. ಸಾಕಷ್ಟು ಹೆಲ್ಪನ್ನು ಕೂಡ ಮಾಡ್ತಾ ಇದ್ದಾರೆ. ಅದ ಕಾರಣ ಬಹಳಷ್ಟು ಜನ Prathapa ಇದೇ ರೀತಿ ಮುಂದುವರಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ Prathapa ನಿಜಗುಣ ನಿಮಗೂ ಕೂಡ ಇಷ್ಟನಾ? Prathapa ಮತ್ತೆ Sangeetha ದೀದಿ ಇದೇ ರೀತಿಯ ಒಂದು ಒಡನಾಟ ಸಂಬಂಧ ಕಾಪಾಡಿಕೊಳ್ಳಲಿ ಅಂತ ಅಭಿಮಾನಿಗಳು ಸಹ ವಿಶೇಷನ ತಿಳಿಸಿದ್ದಾರೆ. Sangeetha ದೀದಿ ಅಂದ್ರೆ Prathapಗೆ ತುಂಬಾ ಇಷ್ಟ. Sangeetha ದೀದಿ ಕರೆಯುವಂಥ ಸಿನಿಮಾ ನೋಡೋಕ್ಕೆ ಬರ್ತಾರೆ, ತುಂಬಾ ಚೆನ್ನಾಗಿದೆ ಅಂತ ತಿಳಿಸ್ತಾರೆ. ಆಮೇಲೆ ಇಷ್ಟಪಟ್ಟಿದ್ದಾರೆ, ಒಂದು ಸಿನಿಮಾವನ್ನು ಮೆಚ್ಕೊಂಡಿದ್ದಾರೆ. ಮತ್ತೆ ಎಲ್ಲರೂ ಕೂಡ ಬಂದು ಸಿನಿಮಾ ನೋಡಿ ಚೆನ್ನಾಗಿದೆ ಮಾರಿಗೋಲ್ಡ್ ಸಿನಿಮಾ ಅಂತ ಕೂಡ ತಿಳಿಸಿದ್ದಾರೆ. ದಿಗಂತ್ ಅವರೊಂದಿಗೆ Sangeetha ಅವರು ಮೊದಲ ಬಾರಿಗೆ ನಟಿಸಿದ್ದು ಒಂದೊಳ್ಳೆ ಸಿನಿಮಾವನ್ನು ಮಾಡಿದ್ದಾರೆ. ಬಿಗ್ ಬಾಸ್ ಬಳಿಕ ರಿಲೀಸ್ ಆಗಿರುವಂತಹ ಮೊದಲ ಸಿನಿಮಾ ಇದಾಗಿರುತ್ತೆ.